ಸ್ನೇಹಿತರೆ ನಮಸ್ಕಾರ, HBS Views ಇನ್ಫೋದ ಇನ್ನೊಂದು ಆಕರ್ಷದಾಯಕ ಎಪಿಸೋಡ್ಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ಈ ದಿನ ನಾವು ಹೇಳಕೊಟ್ಟಿದ್ದೀವಿ ಎಲೆಗಳಲ್ಲಿ ಹರಿದ ಅಮರತನ ಸಾಲು ಮರದ ತಿಮ್ಮಕ್ಕನ ಬಗ್ಗೆ. ತಮ್ಗೆಲ್ರಿಗೂ ತಿಳಿದೇ ಇದೆ, ನವೆಂಬರ್ 14, 2025 Salumarada Thimmakka ಅಮರವಾದಂತಹ ದಿನ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಈ ವಿಡಿಯೋವನ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮನುಷ್ಯನಿಗೆ ವಯಸ್ಸು ಹೆಚ್ಚಾದಷ್ಟು ಆಸೆಗಳ ಬಾಗಿಲು ಮುಚ್ಚುತ್ತಾ ಹೋಗುತ್ತೆ. ಆದ್ರೆ ಕೆಲವು ಹೊಳೆಯುವ ಹೆಸರಿದೆ, ಅವರು ವಯಸ್ಸಿನ ಗಣಿತಕ್ಕೆ ಸಿಕ್ಕದೆ ಹೋಗಿದ್ದಾರೆ. ಬದುಕಿನ ಅರ್ಥವನ್ನು ಬೇರೆ ಮಟ್ಟದಲ್ಲಿ ಬರೆದಿದ್ದಾರೆ. ಹುಲಿಕಲ್ ಕುಡೂರ್ ರಸ್ತೆಯ ಓಡಾಟದ ನಡುವೆ ನಿಮಗೆ ಗೋಚರಿಸುವಂತಹ ಆ 4.5 ಕಿಲೋಮೀಟರ್ ಸಾಲಾಗಿ ನಿಂತಿರುವ 385 ಆಲದ ಮರಗಳು, ಅವು ಮರಗಳಲ್ಲ, ಅವು ತಾಯಿಯ ಮಡಿಲು, ಅವು ನೆರಳು, ಅವು ಜೀವ ಮಾನವೀಯತೆಯ ಚಿಹ್ನೆ. ಅವಕ್ಕೆ ಜನ್ಮ ಕೊಟ್ಟವರೇ Salumarada Thimmakka. ಅವರನ್ನ ಇನ್ನೊಂದು ಹೆಸರಲ್ಲೂ ಕೂಡ ಕರೀತಾರೆ, ಆಲಮರದ ತಿಮ್ಮಕ್ಕ ಅಂತ ಕೂಡ. ಜನನ 30 ಜೂನ್ 1911. ಪದ್ಮಶ್ರೀ ಪುರಸ್ಕೃತ ವೃಕ್ಷಮಾತೆ. 114 ವರ್ಷ ಕಾಲ ಈ ಭೂಮಿ ಮೇಲೆ ನಡೆದು ಭೂಮಿಯ ಹೃದಯದ ಮೇಲೆ ಹಸಿರಿನ ಸಿಗ್ನೇಚರ್ ಹಾಕಿದಂತಹ ಮಹಿಳೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದು ಹಸಿರು ಹೋರಾಟದ ಹೆಮ್ಮೆಯ ಕಥೆ. ಮರಗಳನ್ನ ಮಕ್ಕಳಂತೆ ಮುದ್ದಿಸಿದ ಒಬ್ಬ ಶ್ರಮಿಕೆಯ ಜೀವಗಮನ. ಅದು ಒಂದು ಸರಳ ಬದುಕಿನ ದೊಡ್ಡ ಕನಸು. 1911ರ ಜೂನ್ 30, ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕು. ಗೋಡೆಗಳೆಲ್ಲ ಮಣ್ಣಿನ ಮೇಲಿನ ಬಾಲ್ಯ. ಪದವಿ ಇಲ್ಲ, ಶಾಲೆಯ ಬಾಗಿಲು ಕೂಡ ನೋಡಿಲ್ಲ. ಬಾಳಿಗೆ ಊಟ ಮಾಡಲು ಕಲ್ಲು ಗಣಿಯಲ್ಲಿ ಕೂಲಿ ಕೆಲಸವನ್ನು ಆರಂಭಿಸಿದ್ರು. ಆದರೂ ಕೂಡ ಹೃದಯದಲ್ಲಿ ಹರಿದದ್ದು ಪ್ರಕೃತಿಯ ಪಾಠ. ಅದು ಕಾಲೇಜಿಲ್ಲದೆ ಕಲಿತಿದ್ದಂತಹ ಪಾಠ. ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಎನ್ನುವ ಸರಳ ರೈತನೊಂದಿಗೆ ಮದುವೆ. ಜೀವನದಲ್ಲಿ ಒಂದು ನೋವು ಮಾತ್ರ, ಅದೇ ಮಕ್ಕಳಿಲ್ಲದ ಕೊರಗು. ಆ ನೋವು ಮನೆಯ ಮೂಲೆಯಲ್ಲಿ ನಿಂತು ಕಣ್ಣೀರನ್ನಿಡುತ್ತಿದ್ದಾಗ ತಿಮ್ಮಕ್ಕ ಹೇಳಿದ್ರು, ಪ್ರತಿಯೊಬ್ಬ ತಾಯಿಗೂ ಕಡ್ಡಾಯವಾಗಿ ಮಗು ಬೇಕೇ? ನಾನು ತಾಯಿ ಆಗಬಹುದು ಭೂಮಿಯ ಮಕ್ಕಳಿಗೆ. ಅವಳ ಮಾತಿಗೆ ವೃಕ್ಷಗಳೇ ಸಾಕ್ಷಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. 2 ಕೈ, 4 ಬಕೆಟ್ ನೀರು ಮತ್ತು 385 ಜೀವಗಳು.
ಬಳ್ಳಿಗಳು ಮೊಳೆಯುತ್ತಿದ್ದ ಆಲದ ಗಿಡಗಳನ್ನ ಕಂಡು ತಿಮ್ಮಕ್ಕ ಮತ್ತು ಅವರ ಪತಿಯ ಮನದಲ್ಲಿ ಹೊಸ ಹುಮ್ಮಸ್ಸು ಮೂಡಿತ್ತು. ಮೊದಲ ವರ್ಷ 10 ಗಿಡಗಳು, ಎರಡನೇ ವರ್ಷ 15, ಮೂರನೇ ವರ್ಷ 20, ಹೀಗೆ ಪ್ರತಿ ವರ್ಷ ಅವರ ಕನಸು ಮೊಳಕೆಯೊಡೆಯುತ್ತಲೇ ಹೋಯಿತು. ರಾತ್ರಿ ಹೊತ್ತು ಕೆಲಸ ಮುಗಿಸಿ ಮನೆಗೆ ಬಂದು ನಡಬಗಲಲ್ಲಿ 4 ಬಕೆಟ್ ನೀರು, 4.5 ಕಿಲೋಮೀಟರ್ ನಡೆಯುತ್ತಾ ನೀರೆರೆದ ದಾಂಪತ್ಯದ ಜೀವನ. ಮಳೆಗಾಲದ ಋತು ಆಯ್ಕೆ ಮಾಡಿ ಬಳ್ಳಿಯನ್ನು ಬೇರು ಬಿಗಿಸಲು ನಂಬಿಕೆಯ ರೀತಿಯ ಸೇವೆ ಮಾಡಿದರು. ಹಸಿವು ಬಂದಿತ್ತು, ಆದರೆ ಗಿಡ ಮಾತ್ರ ಬತ್ತಲಿಲ್ಲ. ಬಟ್ಟೆಯ ಕೊರತೆ ಕೂಡ ಬಂತು, ಆದರೆ ತೊಗಲನ್ನ ಗಿಡದ ಮೇಲೆ ಹೊದಿಸಿದ್ರು. ಕಾಲು ಹರಿಯಿತು, ಆದರೆ ಗಿಡ ಮಾತ್ರ ನೇರವಾಗಿ ನಿಂತಿತ್ತು. ಕಾಲ ಚಲಿಸ್ತಾ ಇತ್ತು. ಅಗಲ ಇದ್ದ ರಸ್ತೆ ನೆರಳಿನ ದಾರಿಯಾಯಿತು. ಇಂದು ಆ ಮರಗಳ ಮೌಲ್ಯ ಸುಮಾರು 1.5 ಕೋಟಿ ರೂಪಾಯಿ ಅಂದಾಜು ಅಂತ ಹೇಳಲಾಗುತ್ತೆ. ಆದ್ರೆ ತಿಮ್ಮಕ್ಕ ಹೇಳಿದ ಮಾತು, ಅವು ಮರಗಳಲ್ಲ, ಅವು ನನ್ನ 385 ಮಕ್ಕಳು. ಪ್ರಪಂಚ ಕೂಡ ಗಮನಿಸ್ತು, ತಿಮ್ಮಕ್ಕ ಮಿಂಚಿದಳು. ಒಂದು ದಿನ ಆ ಹೆಸರಿಲ್ಲದ ಹೆಗ್ಗಣೆಗೆ ರಾಷ್ಟ್ರದ ಗೌರವದ ಬಾಗಿಲು ತಟ್ಟಿ ಬಂತು. ನ್ಯಾಷನಲ್ ಸಿಟಿಸನ್ ಅವಾರ್ಡ್ 1995ರಲ್ಲಿ, 1997ರಲ್ಲಿ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಅವಾರ್ಡ್, 2006ರಲ್ಲಿ ಗಾಡ್ಫ್ರೆ ಫಿಲಿಪ್ಸ್ ಬ್ರೇವರಿ ಅವಾರ್ಡ್, 2016ರಲ್ಲಿ BBC 100 most influential women, Padmashri award 2019ರಲ್ಲಿ, Nadoja award, Vrikshamata award, Parisara Ratna, Green Champion Award, Central University of Karnataka honorary doctorate ಅದು 2020ರಲ್ಲಿ. ಹೀಗೆ 10 ಹಲವಾರು ಪ್ರಶಸ್ತಿಗಳು ಅವರ ಮುಡಿಗೇರಿತು. ಅಮೆರಿಕದ Thimmakka Resource for Environmental Education ಸಂಸ್ಥೆಯು ಕೂಡ ಅವರ ಹೆಸರಿನಲ್ಲಿ ಅನಾವರಣಗೊಳ್ತು. ಬಾಳಿನಲ್ಲಿ ಒಂದು ಬಿರುಕು, ಆದರೆ ಹೋರಾಟ ನಿಲ್ಲದ ಧೈರ್ಯ. 1991ರಲ್ಲಿ ಪತಿ ಚಿಕ್ಕಯ್ಯ ಅಗಲಿದರು. ಬಾಳು ಮತ್ತೆ ಒಂಟಿಯಾಯಿತು. ಆದರೂ ಮರಗಳೇ ಅವಳಿಗೆ ಕುಟುಂಬ. ಗ್ರಾಮದ ಉತ್ಸವಕ್ಕಾಗಿ ಮಳೆ ನೀರನ್ನು ಸಂಗ್ರಹಿಸಲು ತೋಟ ಕೊಳಗಳನ್ನ ನಿರ್ಮಿಸಿದಳು. ಗ್ರಾಮಕ್ಕೆ ಆಸ್ಪತ್ರೆ ಕಟ್ಟುವ ಕನಸನ್ನು ಬೆಳೆಸಿದಳು ಪತಿಯ ಸ್ಮರಣಾರ್ಥವಾಗಿ. ಆದರೂ ಗೌರವದ ಜೊತೆಗೆ ಕೆಲವು ಗಾಯಗಳು ಕೂಡ ಬಂತು. 2019ರಲ್ಲಿ ರಸ್ತೆ ವಿಸ್ತರಣೆ ಯೋಜನೆ. ನಗರದ ಯೋಜಕರಿಗೆ ಮರಗಳು ಅಡ್ಡವಾಗಿ ಕಾಣಿಸಿದವು. ಆದ್ರೆ ತಿಮ್ಮಕ್ಕ ನನ್ನ ಮಕ್ಕಳನ್ನು ಕೊಲ್ಲಬೇಡಿ ಅಂತ ಮುಖ್ಯಮಂತ್ರಿಗಳ ಕಚೇರಿಯ ಮುಂಭಾಗ ಹೋಗಿ ಪಾದಗಳ ಮೇಲೆ ನಿಂತಳು. ಯೋಜನೆ ಬದಲಾಯಿತು, ಮರಗಳು ಉಳಿದವು, ತಾಯಿಯ ಗೆಲುವಾಯಿತು. ಅಂತಿಮ ವರ್ಷಗಳು ಉಸಿರಾಟದ ತೊಂದರೆಗಳು, ವಯಸ್ಸಿನ ಹೋರಾಟ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ. 2020ರಲ್ಲಿ ಹಿಪ್ ಸರ್ಜರಿ ಸಹ ಯಶಸ್ವಿ. ಆದರೆ ಕಾಲ ಯಾರಿಗೂ ಕೂಡ ನಿಲ್ಲೋದಿಲ್ಲ. 14 ನವೆಂಬರ್ 2025ರಂದು ಬೆಂಗಳೂರಿನಲ್ಲಿ 114 ವರ್ಷದ ಹಸಿರು ಯೋಧೆ ಶಾಶ್ವತ ಸಮಾಧಾನಕ್ಕೆ ಮಲಗಿದರು.
ಬದುಕು ಎಷ್ಟು ದೊಡ್ಡದು ಅನ್ನೋದು ಮುಖ್ಯವಲ್ಲ, ನಾವು ಬದುಕಿದ ಭೂಮಿಗೆ ಎಷ್ಟು ನೆರಳು ಕೊಟ್ಟಿದ್ದೆವು ಅನ್ನೋದೇ ಮುಖ್ಯ. Salumarada Thimmakka 385 ಮರಗಳ ತಾಯಿ, 8,000 ಹಸಿರು ಜೀವಗಳ ಜನನದಾಯಕಿ, ಪ್ರಪಂಚವೇ ನಮಿಸಬೇಕಾದ ಕನ್ನಡದ ಹೆಮ್ಮೆ. ಈ ಕತೆ ಮುಗಿದರೂ ಕೂಡ ಅವಳ ನೆರಳಿನಲ್ಲಿ ನಡೆಯುವಷ್ಟು ದಿನ ತಿಮ್ಮಕ್ಕ ಎಂದಿಗೂ ಸಾಯೋದಿಲ್ಲ. ಅವಳು ಎಲೆಗಳಲ್ಲಿ ಹರಿದ ಅಮರತನ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.